ಇನ್ನು ವಿಲ್ಸನ್ ಗಾರ್ಡನ್ ನಾಗನ ಬಗ್ಗೆ ಮಾತಾಡಬೇಕು. ನಾಗ ಇನ್ನೂ ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ಇದ್ದಾನೆ. ಅಲ್ಲಿಂದ ಕದಲುವಂಥ ಲಕ್ಷಣಗಳು ಕಾಣ್ತಾ ಇಲ್ಲ. ಯಾಕಂದ್ರೆ ಅಲ್ಲಿ ಒಂದಷ್ಟು ವ್ಯವಸ್ಥೆಗಳಾಗಿದೆ ನಾಗನಿಗೆ ಎನ್ನುವಂಥ ಮಾತು. ಪರಪ್ಪನ ಅಗ್ರಹಾರದಲ್ಲಿದ್ದಂಥ ದರ್ಶನ್ ಬೇರೆ ಜೈಲಿಗೆ ಶಿಫ್ಟ್ ಆಗಾಯ್ತು. ಆದರೆ ವಿಲ್ಸನ್ ಗಾರ್ಡನ್ ನಾಗ ಮಾತ್ರ ಅಲ್ಲೇ ಠಿಕಾಣಿ ಹೂಡಿದ್ದಾನೆ. ಕೆಲ ರಾಜಕೀಯ ನಾಯಕರುಗಳ ಬೆಂಬಲ ಕೂಡ ಇದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇವೆ. ಕಮಿಷನರ್ಗೆ ಇದಕ್ಕೆ ಸಂಬಂಧಪಟ್ಟಂಗೆ ಪತ್ರ ಹೋಗಿದೆ, ಆದರೂ ಕೂಡ ಏನು ವರ್ಕ್ ಆಗಿಲ್ಲ. ಇದು ದರ್ಶನ್ನ ಬೇರೆ ಕಡೆ ಶಿಫ್ಟ್ ಮಾಡಾಯ್ತು, ಆದರೆ ವಿಲ್ಸನ್ ಗಾರ್ಡನ್ ನಾಗ ಇನ್ನು ಜೈಲಲ್ಲೇ ಇದ್ದಾನೆ. ಇಲ್ಲಿ ಕುತ್ಕೊಂಡು ಈ ಪಟ್ಟಂಗ ಹೊಡೆದಿದ್ದಿತ್ತಲ್ಲ, ಅದೇ ನೋಡಿ ಮುಳುವಾಗಿದ್ದು, ಅದೇ ಎಡವಟ್ಟಾಗಿದ್ದು. ಇವತ್ತು ಬೇಲ್ಗೂ ಕೂಡ ಇವತ್ತು ತಡಕಾಡಬೇಕು, ಪರದಾಡಬೇಕು ಅಂಥ ಸ್ಥಿತಿ. ಯಾಕಂದರೆ ರಾಜಾತಿಥ್ಯ ಸಿಕ್ತು ಅಂದ ತಕ್ಷಣವೇ ಇಡೀ ಸರ್ಕಾರವೇ ಅಲರ್ಟ್ ಆಯಿತು. ಇಷ್ಟೆಲ್ಲ ಆದಮೇಲೂ ಕೂಡ ಈ ನಾಗ ಹೆಂಗೆ ಇಲ್ಲೇ ಉಳ್ಕೊಂಡಿದ್ದಾನೆ, ಈ ಒಂದು ಪ್ರಶ್ನೆ ಇದೆ. ನಾಗನಿಗೆ ಏನಾದ್ರೂ ದೊಡ್ಡ ಬೆಂಬಲ ಇದೆಯಾ? ಅದಕ್ಕೋಸ್ಕರ ಇಲ್ಲಿಂದ ಕದಲಿಸಿಲ್ವಾ? ಇದಕ್ಕೆ ಸಂಬಂಧಪಟ್ಟಂಗೆ ಮಾತಾಡೋಣ. ನಮ್ಮ ಪ್ರತಿನಿಧಿ ಜಗದೀಶ್ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಜಗದೀಶ್, ನೀವು ಹಾಗೆ ಸಂಪರ್ಕದಲ್ಲಿರಿ, ಇನ್ನಷ್ಟು ವಿವರಗಳನ್ನು ಕೊಟ್ಟರು ನಾನು ನಿಮ್ಮ ಹತ್ರ ಬರ್ತೀನಿ. ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ಯಾಕೆ ನಾಗ ಇದ್ದಾನೆ? ನಾಗನ ಪರ್ಮನೆಂಟ್ ಅಡ್ಡನ ಅದು. ಜೈಲಿನಲ್ಲಿದ್ದರೂ ಕೂಡ ಹಾಯಾಗಿದ್ದಾನ ನಾಗ. ನಾಗನ ಕ್ರಿಮಿನಲ್ ಚಟುವಟಿಕೆ ಜೈಲಿನಲ್ಲಿ ಮುಂದುವರೆದಿದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇವೆ. ರಿಯಲ್ ಎಸ್ಟೇಟ್ ಬಿಸ್ನೆಸ್, ಸುಲಿಗೆ, ಧಮಕಿ, ತಮ್ಮ ಹುಡುಗರನ್ನು ಉಪಯೋಗಿಸಿ ಅಮಾಯಕರಿಗೆ ಧಮಕಿ ಹಾಕಿಸೋದು, ಮೂರು ಮೂರು ಪ್ರಕರಣಗಳು ದಾಖಲಾಗಿವೆ ನಾಗನ ಮೇಲೆ. ಹಿಂಗಾಗಿ ಪರಪ್ಪನ ಅಗ್ರಹಾರ ಜೈಲಿನಿಂದ ಅವನು ಕದಲುವಂಥ ಯಾವ ಲಕ್ಷಣಗಳು ಕೂಡ ಇಲ್ಲ. ಬನ್ನಿ, ನಮ್ಮ ಪ್ರತಿನಿಧಿ ಜಗದೀಶ್ ಇದ್ದಾರೆ. ಜಗದೀಶ್, ಏನು ನನಗೆ ಅನಿಸ್ತಾ ಇದೆ, ಎಲ್ಲೋ ಕಡೆಗೆ ದರ್ಶನ್ಗಿಂತ ಪ್ರಭಾವಿನ ಈ ನಾಗ. ಎಲ್ಲರೂ ಅಲ್ಲಿಂದ ಕದಲೆ ಆಯಿತು, ಬೇರೆ ಬೇರೆ ಕಡೆಗೆ ಅವ್ರನ್ನ ಸ್ಥಳಾಂತರಿಸಿದ್ದಾಯಿತು. ನಾಗ ಮಾತ್ರ ಇನ್ನೂ ಅಲ್ಲೇ ಇದ್ದಾನೆ, ಅಲ್ಲೇ ಬಿಂದಾಸಾಗಿದ್ದಾನೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇವೆ. ಏನಿದೆ ಹೆಚ್ಚಿನ ವಿವರ?
ಖಂಡಿತ ರಂಗನಾಥ್, ಜೈಲಿನಲ್ಲಿ ಯಾವ ರೀತಿಯಾದಂತಹ ಅವ್ಯವಸ್ಥೆ ಇದೆ ಅನ್ನುವಂಥದ್ದಕ್ಕೆ ಇದೇ ಸಾಕ್ಷಿ. ಯಾಕಂದ್ರೆ ದರ್ಶನ್ದು ಈಗ ಆಗಿರುವಂತಹ ಒಂದು ವಿಚಾರ, ಆದ್ರೆ ಜೈಲಿನಲ್ಲಿ ಮೊದಲಿಂದಲೂ ಕೂಡ ವಿಲ್ಸನ್ ಗಾರ್ಡನ್ ಆಗ ಇದ್ದುಕೊಂಡು ಯಾವ ರೀತಿಯಾದಂಥ ಒಂದು ಸಿಂಡಿಕೇಟ್ ಮಾಡಿಕೊಂಡು ಒಂದು ವ್ಯವಸ್ಥೆಗಳನ್ನ ಮಾಡಿಕೊಂಡು ಹೊರಗಡೆ ಆಕ್ಟಿವ್ ಆಗಿದ್ದಾನೆ ಅನ್ನುವಂತಹ ವಿಚಾರ ಮೊದಲಿಂದನೂ ಕೇಳಿ ಬರ್ತಾ ಇದೆ. ಖುದ್ದು ಬೆಂಗಳೂರಿನ ಕಮಿಷನರ್ ಆಗಿರುವಂತಹ ದಯಾನಂದ ಇದ್ರ ಬಗ್ಗೆ ಪರಿಶೀಲನೆ ಕೂಡ ಮಾಡಿದ್ರು. ಪ್ರಮುಖವಾಗಿ ಜೈಲಿನಲ್ಲಿರುವಂತಹ ಸಂದರ್ಭದಲ್ಲಿ ವಿಲ್ಸನ್ ಗಾರ್ಡನ್ ಆಗ ಏನು ಹೊರಗಡೆ ಇರುವಂತಹ ತಮ್ಮ ಹುಡುಗರ ಮುಖಾಂತರವಾಗಿ ಒಂದಿಷ್ಟು ವ್ಯವಹಾರಗಳನ್ನ ಮಾಡುವಂಥದ್ದು, ಬೆದರಿಕೆ ಹಾಕುವಂಥದ್ದು, ಈ ರೀತಿಯಾದಂತಹ ಕೃತ್ಯಗಳನ್ನ ಎಸಗಿರುವಂಥದ್ದು. ಆ ಸಂಬಂಧವಾಗಿ ಈಗಾಗಲೇ ಮಡಿವಾಳ ಆಗಿರ್ಬೋದು, ಕಾಲಾಸಿಪಾಳ್ಯ ಆಗಿರ್ಬೋದು ಸೇರಿದಂತೆ 3 ಠಾಣೆಗಳಲ್ಲಿ ಈ ರೀತಿಯಾದಂತಹ ಒಂದು ಬೆದರಿಕೆ ಹಾಕಿರುವಂತಹ ಒಂದು ಪ್ರಕರಣಗಳು ಕೂಡ ಕೇಳಿ ಬಂದಿತ್ತು. ಜೊತೆಗೆ ಖುದ್ದು CCB ಪೊಲೀಸರು ಕೂಡ ಬಾಡಿ ವಾರೆಂಟ್ ಅನ್ನ ಹಾಕೊಂಡು ವಿಲ್ಸನ್ ಗಾರ್ಡನ್ ಅನ್ನ ಕರೆದು ವಿಚಾರಣೆ ಕೂಡ ಮಾಡಿದ್ರು. ಈ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳು ಬಯಲಾಗಿರುವಂಥದ್ದು. ಹೀಗಾಗಿ ನಿಜಕ್ಕೂ ವಿಲ್ಸನ್ ಗಾರ್ಡನ್ ನಾಗನನ್ನ ಬೇರೆ ಠಾಣೆಗೆ ಅಥವಾ ಬೇರೆ ಜೈಲಿಗೆ ಆತನನ್ನ ಶಿಫ್ಟ್ ಮಾಡುವಂಥದ್ದು ಅತ್ಯಗತ್ಯ ಅನ್ನುವಂಥದ್ದು ನಗರ ಪೊಲೀಸ್ ಆಯುಕ್ತ ದಯಾನಂದ್ ಅವರು ಕೂಡ ಉಲ್ಲೇಖಿಸಿ ಒಂದು ಪತ್ರವನ್ನ ಜೈಲು ಅಧಿಕಾರಿಗಳಿಗೆ ಬರೆದಿದ್ರು. ಆದ್ರೆ ಯಾವುದೇ ರೀತಿಯಾದಂತಹ ಉಪಯೋಗ ಆಗಿಲ್ಲ. ದರ್ಶನ್ ವಿಚಾರವನ್ನ ಏನು ದರ್ಶನ್ ಒಳಗಡೆ ಇರುವಂತಹ ಸಂದರ್ಭದಲ್ಲಿ ಒಂದು ರಾಜಾತಿಥ್ಯವನ್ನ ವಿಲ್ಸನ್ ಗಾರ್ಡನ್ ನೀಡಿದ್ದ ಅನ್ನುವಂಥ ವಿಚಾರ ಕೂಡ ತಿಳಿದು ಬರುತ್ತೆ. ಜೊತೆಗೆ ಒಳಗೆ ಯಾವ ರೀತಿಯಾದಂತಹ ಒಂದು ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಫೋಟೋ ಸಮೇತವಾಗಿ ಕೂಡ ವೈರಲ್ ಆಗುತ್ತೆ. ಇಷ್ಟೆಲ್ಲ ಬೆಳವಣಿಗೆ ಆದಂಥ ಬಳಿಕವಾಗಿ ಕೇವಲ ಅಲ್ಲಿ ರಾಜಾತಿಥ್ಯವನ್ನ ಪಡೆದಂತಹ ವ್ಯಕ್ತಿಯನ್ನ ವರ್ಗಾವಣೆ ಮಾಡಲಾಗಿದೆ. ಆದ್ರೆ ರಾಜಾತಿಥ್ಯವನ್ನ ನೀಡಿದಂತಹ ಆ ವಿಲ್ಸನ್ ಗಾರ್ಡನ್ ನಾಗ ಏನಿದ್ದಾನೆ ಆತನನ್ನ ಯಾಕೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಿಲ್ಲ ಅನ್ನುವಂಥ ಒಂದು ಪ್ರಶ್ನೆ ಕೂಡ ಮೂಡುವಂಥದ್ದು. ಸಹಜವಾಗಿ ಎಲ್ಲೋ ಒಂದು ಕಡೆ ಆ ಇಬ್ಬರು ಸಚಿವರು ಈತನಿಗೆ ಒಂದು ರೀತಿಯಲ್ಲಿ ಕಂಪ್ಲೀಟ್ ಆಗಿ ಬೇಕಾಗಿರುವಂತಹ ಒಂದು ವ್ಯವಸ್ಥೆಗಳನ್ನ ಮಾಡಿಕೊಟ್ಟಿದ್ದಾರೆ ಅನ್ನುವಂಥ ವಿಚಾರ ತಿಳಿದು ಬರ್ತಾ ಇರುವಂಥದ್ದು. ಈ ರೀತಿಯಾದಂತಹ ಸಚಿವರ ಬೆಂಬಲಗಳಿಂದಾಗಿ ಆತ ಇನ್ನೂ ಕೂಡ ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ಇದ್ದಾನೆ ಅನ್ನುವಂಥ ಒಂದು ವಿಚಾರ ಕೂಡ ಈಗ ತಿಳಿದು ಬರ್ತಾ ಇರುವಂಥದ್ದು.
ಓಕೆ
ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.